ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಬಸವಣ್ಣನವರ ಒಂದು ವಚನ: ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ಮೆಚ್ಚಿದವರು ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಪ್ರಸಿದ್ಧವಾದಂಥ ವಚನ. ಅಂದ್ರೆ ಇದು ಮೂಢನಂಬಿಕೆ, ಕುರುಡು ನಂಬಿಕೆಯ ಕುರಿತಾಗಿ ಬಸವಣ್ಣನವರು ಈ ವಚನವನ್ನ ಹೇಳ್ತಾರೆ. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಜಗಜ್ಯೋತಿ ಬಸವಣ್ಣನವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮ ಜೊತೆಗೆ ಇವತ್ತು ಭದ್ರಾವತಿಯವರೇ ಆದಂತಹ ಶ್ರೀಮತಿ ಕಮಲಾ ಕುಮಾರಿ ಹಾಗೂ ಮಲ್ಲಿಕಾಂಬ ಅವರು ನಮ್ಮ ಜೊತೆಗಿದ್ದಾರೆ. ಮೊದಲಿಗೆ ಕಮಲಾ ಕುಮಾರಿ ಅವರು ಬಸವಣ್ಣನವರ ವಚನವನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಮಲ್ಲಿಕಾಂಬ ಅವರು ಹೇಳ್ತಾರೆ, ಕೇಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಕಮಲಾ ಕುಮಾರಿ ಮತ್ತೆ ಮಲ್ಲಿಕಾಂಬ ಇಬ್ಬರು ಸ್ನೇಹಿತೆಯರು ಕೂಡ ಭಾಗವಹಿಸಿದ್ದೀರಾ. ಹಾಗಾದ್ರೆ ಮೊದಲಿಗೆ ಬಸವಣ್ಣನವರ ಯಾವ ವಚನವನ್ನ ಹಾಡ್ತಾ ಇದ್ದೀರಾ ಮೇಡಮ್?
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಬಸವಣ್ಣನವರ ವಚನವನ್ನು ಹಾಡಲಿದ್ದೇನೆ. ಅದರ ಅರ್ಥವನ್ನು ನನ್ನ ಸ್ನೇಹಿತೆ ಮಲ್ಲಿಕಾಂಬರವರು ನೀಡಲಿದ್ದಾರೆ. ವಚನ ಎಲವದ ಮರವೂತು. ಎಲವದ ಮರವೂತು ಫಲನಾದ ತೆರನಂತೆ, ಎಲವದ ಮರವೂತು ಫಲನಾದ ತೆರನಂತೆ, ಸಿರಿಯಾದ ಡೇನೋ ಸಿರಿಯಾದ ಡೇನೋ, ಶಿವಭಕ್ತಿ ಇಲ್ಲದನ್ನಕ್ಕ ಫಲವಾದಡೇನೋ, ಹಾವು ಮೆಕ್ಕೆಯ ಕಾಯಿ ಫಲವಾದಡೇನೋ, ಹಾವು ಮೆಕ್ಕೆಯ ಕಾಯಿ ಗುಣವಿಲ್ಲದಾರೋ ಎಲ್ಲಿದ್ದರೇನೋ, ಗುಣವಿಲ್ಲದಾರೋ ಎಲ್ಲಿದ್ದರೇನೋ, ಬಚಲ ನೀರು ತಿಳಿದಲ್ಲಿ ಫಲವೇನೋ, ಬಚಲ ನೀರು ತಿಳಿದಲ್ಲಿ ಫಲವೇನು, ಅವಗುಣಿಗಳ ಮೆಚ್ಚ ಅವಗುಣಿಗಳ ಮೆಚ್ಚ ಕೂಡಲ ಸಂಗಮ ದೇವ. ಬಚಲ ನೀರು ತಿಳಿದಲ್ಲಿ ಫಲವೇನು, ಅವಗುಣಿಗಳ ಮೆಚ್ಚ ಅವಗುಣಿಗಳ ಮೆಚ್ಚ ಕೂಡಲ ಸಂಗಮ ದೇವ. ಎಲವದ ಮರವೂತು ಫಲನಾದ ತೆರನಂತೆ ಸಿರಿಯಾದ ರೇನೋ ಸಿರಿಯಾದ ರೇನೋ ಶಿವಭಕ್ತಿ ಇಲ್ಲದನ್ನಕ್ಕ. ಈ ವಚನದ ಅರ್ಥವನ್ನು ನನ್ನ ಸ್ನೇಹಿತೆ ಮಲ್ಲಿಕಾಂಬರವನ್ನವರು ನೀಡಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನನ್ನ ಹೆಸರು ಆರ್ ಮಲ್ಲಿಕಾಂಬ. ನನ್ನ ಗೆಳತಿಯಾದ ಕಮಲಕುಮಾರಿಯವರು ಹಾಡಿದ ವಚನಕ್ಕೆ ಅರ್ಥವನ್ನು ಕೊಡುವ ಪ್ರಯತ್ನವನ್ನು ಮಾಡುತ್ತೇನೆ. 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಇಂದಿನ ಪ್ರಸ್ತುತ ಕಾಲಕ್ಕೆ ಈ ವಚನವನ್ನು ರಚಿಸಿರಬಹುದೇನೋ ಎಂಬ ಪ್ರಶ್ನೆ ನನ್ನಲ್ಲಿ ಮೂಡುತ್ತದೆ. ಅಂದರೆ ವಚನದ ಸಾಲುಗಳು ಎಲವದ ಮರಹೂತು ಫಲನಾದ ತೆರೆನಂತೆ, ಸಿಹಿಯಾದಡೇನು ಶಿವಭಕ್ತಿ ಇಲ್ಲದ ನಕ್ಕ, ಫಲವಾದಡೇನು ಹಾವು ಮೆಕ್ಕೆಯ ಕಾಯಿ ಎಂದು. ನಾವು ಇಂದು ಎಲವ, ಎಕ್ಕ ಎಂದು ಕರೆಯುವ ಮರವನ್ನು ನೆಟ್ಟು ಅದು ಸಿಹಿಯಾದ ಫಲವನ್ನು ಕೊಡುತ್ತದೆ. ಆದರೆ ಅದು ಯಾವ ಪ್ರಾಣಿಯೂ ಅಥವಾ ಮನುಷ್ಯ ಸಂಕುಲಕ್ಕೆ ಆಹಾರವಾಗಿ ಸೇವಿಸುವುದಕ್ಕೆ ಬರುವುದಿಲ್ಲ. ಅದು ಫಲ ಬಿಟ್ಟಿರಬಹುದು, ಉಪಯೋಗವಿಲ್ಲದ ಫಲವಾಗಿರುತ್ತದೆ. ಹಾಗೆಯೇ ಮೆಕ್ಕೆಯ ಕಾಯಿಯೂ ಅಷ್ಟೇ, ಅದು ಯಾವ ಪ್ರಾಣಿಗಳೂ ಆಹಾರವಾಗಿ ಸೇವಿಸಲು ಬರುವುದಿಲ್ಲ. ಆದರೆ ಇಂದು ಮೆಕ್ಕೆಯ ಕಾಯಿಯಾಗಿರಬಹುದು, ಎಲವದ ಗಿಡವಾಗಿರಬಹುದು, ಗಿಡಮೂಲಿಕೆಗಾಗಿ ನಾವು ಇಂದು ಉಪಯೋಗಿಸುತ್ತಿದ್ದೇವೆ. ಎರಡನೇ ಸಾಲಿನಲ್ಲಿ ಗುಣವಿಲ್ಲದಾರೋಹು ಎಲ್ಲಿದ್ದಡೇನು, ಬಚ್ಚಲ ನೀರು ತಿಳಿಯಾದಲ್ಲಿ ಫಲವೇನು, ಅವಗುಣಿಗಳ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಎಂದು ಹೇಳಿದ್ದಾರೆ. ಈ ಸಾಲಿನಲ್ಲಿ ನಮಗೆ ರೂಪ, ಸಿರಿ, ಯೌವನ, ಸಂಪತ್ತು, ಅಷ್ಟೈಶ್ವರ್ಯಗಳು ಇರಬಹುದು. ಆದರೆ ಒಳ್ಳೆಯ ಮನಸ್ಸು, ಗುಣ, ಅರಿವು, ಆಚಾರ ಇಲ್ಲದಿದ್ದರೆ ಏನು ಪ್ರಯೋಜನ? ಅದು ಹೇಗೆಂದರೆ ಬಚ್ಚಲ ನೀರು ತಿಳಿಯಾಗಿ ಹರಿಯುತ್ತಿರಬಹುದು, ಅದು ಯಾರಿಗೆ ಉಪಯೋಗ? ವ್ಯರ್ಥವಾಗಿ ಹರಿಯುತ್ತದೆ. ಹಾಗೆ ಅವಗುಣಗಳನ್ನು ಅಂದರೆ ಕೆಟ್ಟ ಮನಸ್ಸು, ಅಜ್ಞಾನ, ಸಂಸ್ಕಾರ ಇಲ್ಲದೆ ನಾವು ಜೀವನವನ್ನು ಸಾಗಿಸುತ್ತಿರ್ತೇವೆ. ಆಗ ಶಿವಭಕ್ತಿ ಎಲ್ಲಿಂದ ಬರಬೇಕು? ನಾವು ಸಹ ಎಲವದ ಗಿಡ ಬಚ್ಚಲ ನೀರಿನ ಹಾಗೆ ವ್ಯರ್ಥವಾಗಿ ಜೀವನವನ್ನು ಕಳೆಯಬೇಕಾಗುತ್ತದೆ. ಇಂತಹ ಅವಗುಣಗಳನ್ನು ಶಿವನು ಮೆಚ್ಚುವುದಿಲ್ಲವೆಂದು ಶಿವನ ಅನುಭಾವದಿಂದ ಭವನಾಗಿ ಮಾಡಬೇಕೆಂಬುದು ಹಾಗೂ ಅವಗುಣಗಳನ್ನು ಕಳೆದು ಜ್ಯೋತಿಯ ಬೆಳಕಿನಲ್ಲಿ ಕತ್ತಲೆಯನ್ನು ಕಳೆದು ಜ್ಞಾನವಂತರಾಗಬೇಕೆಂದು ಈ ವಚನದಲ್ಲಿ ತಿಳಿಸಿದ್ದಾರೆ.
ಬಸವಣ್ಣನವರ ಒಂದು ವಚನವನ್ನ ಶ್ರೀಮತಿ ಕಮಲಾ ಕುಮಾರಿ ಅವರು ಸುಶ್ರಾವ್ಯವಾಗಿ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಅವರ ಸ್ನೇಹಿತರಾದಂತಹ ಆರ್ ಮಲ್ಲಿಕಾಂಬ ಅವರು ಅದರ ಅರ್ಥ ವಿವರಣೆಯನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ರು. ಈಗ ಸಹ ಇನ್ನಷ್ಟು ಬಸವಣ್ಣನವರ ವಚನಗಳನ್ನ ಹಾಡ್ತಾರೆ, ಕೇಳೋಣ ಬನ್ನಿ.
ಕಾಣಬಹುದೇ ಪರುಷದಾಗಿರಿ ಅಂದ ಕಂಗೆ, ಕಾಣಬಹುದೇ ಪರುಷದಾಗಿರಿ ಅಂದ ಕಂಗೆ.
ಅರಿಯಬಹುದೇ ರಸದ ಬಾವಿ ನಿರ್ಭಾಗ್ಯಂಗೆ, ಅರಿಯಬಹುದೇ ರಸದ ಬಾವಿ ನಿರ್ಭಾಗ್ಯಂಗೆ, ತೆಗೆಯಬಹುದೇ ಕಡವರವು ದರಿದ್ರಂಗೆ, ತೆಗೆಯಬಹುದೇ ಕಡವರವು ದರಿದ್ರಂಗೆ, ಕರೆಯಬಹುದೇ ಕಾಮಧೇನು ಅಶೋದಂಗೆ, ಕರೆಯಬಹುದೇ ಕಾಮಧೇನು ಅಶೋದಂಗೆ, ಕಾಣಬಹುದೇ ಪರುಷದಾಗಿರಿ ಅಂಧಕಂಗೆ. ವನ್ನ ಉಳವ ಕಂಡು ನರಿ ತನ್ನ ಬಾಲವ ಉಣ್ಣು ಮಾಡಿಕೊಂಡಡೆ ಹೋಲಬಹುದೇ. ವನ್ನ ಉಳವ ಕಂಡು ನರಿ ತನ್ನ ಬಾಲವ ಉಣ್ಣು ಮಾಡಿಕೊಂಡಡೆ ಹೋಲಬಹುದೇ. ಎನ್ನೊಡೆಯ ಕೂಡಲ ಸಂಗನ ಶರಣರನು, ಎನ್ನೊಡೆಯ ಕೂಡಲ ಸಂಗನ ಶರಣರನು ಪುಣ್ಯವಿಲ್ಲದೆ ಕಾಣಬಹುದೇ. ಎನ್ನೊಡೆಯ ಕೂಡಲ ಸಂಗನ ಶರಣರನು ಪುಣ್ಯವಿಲ್ಲದೆ ಕಾಣಬಹುದೇ, ಕಾಣಬಹುದೇ ಪರುಷದಾಗಿರಿ ಅಂಧಕಂಗೆ, ಕಾಣಬಹುದೇ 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 ಪರುಷದಾಗಿರಿ ಅಂಧಕಂಗೆ.
ವಚನದಲ್ಲಿ ಕೂಡಲ ಸಂಗಮ ದೇವರು ಯಾರಿಗೆ ಶರಣರ ದರ್ಶನವನ್ನು ಕೊಡುತ್ತಾನೆ ಎಂದು ಅಪ್ಪ ಬಸವಣ್ಣನವರು ಹಲವು ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಕಾಣಬಹುದೇ ಪರುಷದಾಗಿರಿ ಅಂಧಕನಿಗೆ, ಅರಿಯಬಹುದೇ ರಸದ ಬಾವಿ ನಿರ್ಭಾಗ್ಯಂಗೆ. ಯಾವ ಲೋಹವನ್ನು ಅಥವಾ ಯಾವ ವಸ್ತುವನ್ನು ಮುಟ್ಟಿದರೆ ಅದು ಬಂಗಾರ ಮಾಡಬಲ್ಲ ಶಕ್ತಿಯನ್ನು ಹೊಂದಿರುತ್ತದೆಯೋ ಆ ವಸ್ತುವಿಗೆ ಪರುಷದ ಮಣೆ ಎಂದು ಕರೆಯುತ್ತಾರೆ. ಅದರಂತೆ ಕುರುಡನಿಗೆ ಪರುಷದ ಬೆಟ್ಟದ ಹತ್ತಿರವೇ ಕರೆದುಕೊಂಡು ಹೋಗಿ ತೋರಿಸಿದರೂ ಸಹ ಕಾಣುವುದಿಲ್ಲ. ಕಾರಣ, ಅವನು ಅಂಧಕನಾಗಿರುತ್ತಾನೆ. ನವರಸವನ್ನು ಹೊಂದಿರುವ ಬಾವಿಯ ನೀರಿನ ರುಚಿಯನ್ನು ಭಾಗ್ಯ ಇಲ್ಲದವರು ಸೇವಿಸಲು ಬರುವುದಿಲ್ಲ. ತೆಗೆಯಬಹುದೇ ಕಡಬರವು ದರಿದ್ರಂಗೆ, ಕರೆಯಬಹುದೇ ಕಾಮಧೇನು ಅಶುದ್ಧಂಗೆ. ಅಷ್ಟೈಶ್ವರ್ಯದ ಬಾಗಿಲು ದರಿದ್ರಂಗೆ ತೆಗೆಯುವುದಿಲ್ಲ. ಹಾಗೆಯೇ ಕಾಮಧೇನು ಶುದ್ಧವಾಗಿರುವ ಹಾಲನ್ನು ಕೊಡುತ್ತದೆ. ಕೇಳಿದ ಎಲ್ಲ ಪದಾರ್ಥವನ್ನು ಅದು ಕೊಡುತ್ತದೆ. ಅದೇ ರೀತಿಯಾಗಿ ಅರಿಷಡ್ವರ್ಗಗಳನ್ನು ತುಂಬಿಕೊಂಡಿರುವ ಮನುಷ್ಯನಿಗೆ ಅದು ತೆಗೆಯುವುದಿಲ್ಲ.
ಕರೆಯುವುದು ಶುದ್ಧವಾದ ಹಾಲನ್ನು ಕರೆಯುವುದಿಲ್ಲವೆಂದು ತಿಳಿಸುತ್ತಾರೆ. ಹೊನ್ನ ಹುಳವ ಕಂಡು ನರಿ ತನ್ನ ಬಾಲವ ಹುಣ್ಣು ಮಾಡಿಕೊಂಡರೆ ಹೋಲಬಹುದೇ ಎನ್ನುತ್ತಾರೆ. ಅಂದರೆ ಬೆಂಕಿಯ ಹುಳು ರಾತ್ರಿಯಲ್ಲಿ ಬಂಗಾರದ ಹಾಗೆ ಹೊಳೆಯುತ್ತಿರುತ್ತದೆ. ನಾನು ಹಾಗೆ ರಾತ್ರಿಯಲ್ಲಿ ಕಾಣಬೇಕು, ಹೊಳೆಯಬೇಕು ಎಂದು ನರಿಯು ತನ್ನ ಬಾಲಕ್ಕೆ ಗಾಯ ಅಥವಾ ಹುಣ್ಣನ್ನು ಮಾಡಿಕೊಂಡು ಕೆಂಪಗೆ ಮಾಡಿಕೊಂಡರೆ ಅದು ಬೆಂಕಿಯ ಹುಳುವ ಹಾಗೆ ರಾತ್ರಿಯಲ್ಲಿ ಹೊಳೆಯುವುದೂ ಇಲ್ಲ, ಕೆಂಪಾಗಿ ಕಾಣುವುದೂ ಇಲ್ಲ, ಬರೇ ನೋವು. ಹಾಗೆಯೇ ಪರುಷ, ರಸದ ಬಾವಿ, ಕಡವರವು ಕಾಮಧೇನುವನ್ನು ಪಡೆಯಬೇಕಾದರೆ ನಾವು ದುರ್ಗುಣಗಳನ್ನು ಬಿಟ್ಟು ಸದ್ಗುಣಗಳನ್ನು ಬೆಳೆಸಿಕೊಂಡಾಗ ಮಾತ್ರ ಪುರಾತನ ಶರಣರನ್ನು ಕಾಣಲು ಸಾಧ್ಯ. ಅದು ನಮ್ಮ ಭಾಗ್ಯ, ಅದು ನಮ್ಮ ಪುಣ್ಯವೆಂದು ತಿಳಿಸುತ್ತಾರೆ ಅಪ್ಪ ಬಸವಣ್ಣನವರು.
ಬಸವಣ್ಣನವರ ಒಂದು ವಚನವಾದಂಥ ಕಾಣಬಹುದೇ ಪರುಷದ ಗಿರಿ ಅಂದಕಂಗೆ, ಈ ವಚನವನ್ನ ಕಮಲಕುಮಾರಿಯವರು ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಆರ್ ಮಲ್ಲಿಕಾ ಅವರು ತಿಳಿಸ್ಕೊಟ್ರು. ಬಸವಣ್ಣನವರ ವಚನಗಳನ್ನ ಹಾಡ್ತಾರೆ, ಕೇಳೋಣ ಬನ್ನಿ.
ಬಸವಣ್ಣನವರ ಮತ್ತೊಂದು ವಚನ ಇವನಾರವ. ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಎಂದೆನಿಸದಿರಯ್ಯ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವಾ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಎಂದೆನಿಸದಿರಯ್ಯ, ಇವನಾರವ ಎಂದೆನಿಸದಿರಯ್ಯ.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಬಸವಣ್ಣನವರು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಎಲ್ಲ ಶರಣರಿಗೂ ಪ್ರಿಯವಾದ ಆತ್ಮೀಯ ವ್ಯಕ್ತಿಯಾಗಿ ಬದುಕಬೇಕೆಂಬ ಬಯಕೆಯು ಜೊತೆಗೆ ಬದ್ಧಜೀವಿಯೂ ಎನಿಸಿಕೊಳ್ಳಬೇಕು ಮತ್ತು ಶಿವನಿಗೆ ಪ್ರಿಯವಾದ ಮುಕ್ತಿಜೀವಿಯೂ ಆಗಬೇಕೆಂದು ಆಧ್ಯಾತ್ಮಿಕ ಅಪೇಕ್ಷೆಯೂ ಈ ವಚನದಲ್ಲಿ ಧ್ವನಿತವಾಗಿದೆ. ಈ ವಚನವನ್ನು ಹೀಗೆ ಎರಡು ಹಂತಗಳಲ್ಲಿ ನೋಡಬಹುದು. ಮೊದಲನೆಯದು, ಸಜ್ಜನರಿಗೆ ಬೇಕಾದವನಾಗಿ ಶರಣರಿಗೆ ಪ್ರಿಯವಾದನಾಗಿ ಬದುಕಬೇಕೆಂಬ ಶರಣರೆಲ್ಲರೂ ಬಸವಣ್ಣನನ್ನು ಕಂಡು ಇವನು ಯಾರು ಇವನು ಯಾರು ಎನ್ನದೆ ಇವನು ನಮ್ಮವನು ಇವನು ನಮ್ಮವನು ಎನ್ನುವಂತಾಗಬೇಕು. ಇದು ಒಂದು ಹಂತದಲ್ಲಿ ಬಯಕೆನೆ. ಇನ್ನೊಂದು ಹಂತದಲ್ಲಿ ಸಾಧಕ ಜೀವಿಯು ಶಿವನಿಗೆ ನಿವೇದಿಸುವ ಸಾಧನೆಯ ಮಾತುಗಳೆಂದು ತೆಗೆದುಕೊಳ್ಳಬಹುದು. ಇದರಲ್ಲಿಯೂ ಬೇರೆ ಬೇರೆ ಛಾಯೆಗಳನ್ನು ಗುರುತಿಸಬಹುದಾಗಿದೆ. ಇವನು ಯಾರವನು ಎನ್ನುವುದಕ್ಕೆ ಇವನು ಕನಕ, ಕಾಮಿನಿ, ಕಾಂಚನ, ಬಡವ, ಶ್ರೀಮಂತ, ಮೇಲು, ಕೀಳು ಇನ್ನು ಮುಂತಾದ ಲೌಕಿಕ ವಿಷಯಗಳಿಗೆ ಸಂಬಂಧಿಯಾದವನಲ್ಲ, ಮಾರುಹೋದವನಲ್ಲ. ಇವನು ನಮ್ಮವನು ಎಂದರೆ ಇಷ್ಟಲಿಂಗವುಳ್ಳವನು, ಪ್ರಾಣಲಿಂಗವುಳ್ಳವನು, ಭಾವಲಿಂಗವುಳ್ಳವನು ಎಂದೆನಿಸು ಎಂದು ಮುಂತಾದ ಅರ್ಥವನ್ನು ಸಹ ಹೇಳಬಹುದು. ಒಟ್ಟಿನಲ್ಲಿ ಶರಣರಿಗೆ ಆತ್ಮೀಯನಾಗಿರಬೇಕು, ಶರಣರ ಮಾರ್ಗದಲ್ಲಿ ನಡೆಯುತ್ತಾ ಶಿವನಿಗೂ ಆತ್ಮೀಯನಾಗಿರಬೇಕು, ಗುರುಲಿಂಗ ಜಂಗಮ ಸೇವೆಯಾಗಿರಬೇಕು, ಶಿವಭಕ್ತಿ ಅಳವಡಿಸಿಕೊಂಡಿರಬೇಕು. ಶರಣರು ಮತ್ತು ಶಿವನು ಸಹ ಇವನು ನಮ್ಮವನು ಎನ್ನುವಂತಾಗಬೇಕೆಂಬ ಭಾವನೆಯು ಇಲ್ಲಿ ತುಂಬಿ ಬಂದಿದೆ.
ಬಸವಣ್ಣನವರ ಒಂದು ವಚನ, ಇವನಾರವ ಇವನಾರವ ಇವನಾರವನೆಂದೆಣಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ. ಈ ವಚನವನ್ನ ಕಮಲ ಕುಮಾರಿಯವರು ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಆರ್ ಮಲ್ಲಿಕಾಂಬ ಅವರು ತಿಳಿಸ್ಕೊಟ್ರು. ಹಾಗೆ ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಸವಣ್ಣನವರ ವಚನಗಳಾದಂಥ ಬಸವಣ್ಣನವರ ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳು ಮೇಡಮ್. ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭದ್ರಾವತಿಯವರೇ ಆದಂತಹ ಶ್ರೀಮತಿ ಆರ್ ಮಲ್ಲಿಕಾಂಬ ಮತ್ತು ಕಮಲಕುಮಾರಿಯವರು ಭಾಗವಹಿಸಿ ಬಸವಣ್ಣನವರ ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ತಿಳಿಸ್ಕೊಟ್ರು. ಇದು ವಚನ ವಿಹಾರ ಕಾರ್ಯಕ್ರಮ. ಕೇಳ್ತಾ ಇರಿ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.